ಧಿಕ್ಕಾರ! ಕಾಯಂ ಕಾರ್ಮಿಕರನ್ನು ಬೀದಿಗೆ ತಳ್ಳಿದ ವರ್ಗ ಆಡಳಿತ ಮಂಡಳಿಗೆ ಧಿಕ್ಕಾರ! ಏನಿವತ್ತು ಮಾಲೂರಲ್ಲಿ ಲಾಭದಾಯಕವಾಗಿ ನಡೀತಾ ಇರ್ತಕ್ಕಂಥ ವೆರ್ಗಾ ಕಾರ್ಖಾನೆಯನ್ನು ಅಕ್ರಮವಾಗಿ ಮುಚ್ಚಿ 80 ಕುಟುಂಬಗಳು ಇವತ್ತು ಬೀದಿ ಪಾಲ್ ಮಾಡಿರ್ತಕ್ಕಂಥ ವಿರುದ್ಧವಾಗಿ ಏನು ಈ ಹೋರಾಟ ನಡೆಸ್ತಾ ಇದೆ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ, ಇದರ ಭಾಗವಾಗಿ ಹಿರಿಯ ಮುಖಂಡರಾದ ಪಿ ಶ್ರೀನಿವಾಸ್ ಅವರು ಮಾತಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪಕ್ಷದ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನೆಚ್ಚಿನ ಸಂಗಾತಿಗಳೇ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಮಾಧ್ಯಮ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಬಂದು ಇಡೀ ಜಿಲ್ಲೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಮ್ಮ ಪಕ್ಷದ ಆಶ್ರಯದಲ್ಲಿ ನಡೀತಾ ಇದೆ. ಯಾಕಂತ ಹೇಳಿದರೆ, ಮಾಲೂರು ಕೈಗಾರಿಕಾ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕಾರ್ಖಾನೆ ವೆರ್ಗಾ ಅಟ್ಯಾಚ್ಮೆಂಟ್ ಫ್ಯಾಕ್ಟ್ರಿ ಅಂತೇಳಿ. ವೆರ್ಗಾ ಅಟ್ಯಾಚ್ಮೆಂಟ್ ಫ್ಯಾಕ್ಟ್ರಿ ಅಂತ ಹೇಳಿದ್ರೆ ಭಾಳ ಜನರಿಗೆ ಇವತ್ತು ಗೊತ್ತಿರಲ್ಲ, ಅದು ಜಿಲ್ಲೆಯವ್ರಿಗೆ ಗೊತ್ತಿರಲ್ಲ. ವೆರ್ಗಾ ಅಟ್ಯಾಚ್ಮೆಂಟ್ ಫ್ಯಾಕ್ಟ್ರಿ ಅಂತಕ್ಕಂಥದ್ದು 2006ರಲ್ಲಿ ಪ್ರಾರಂಭ ಮಾಡಿ 2019ಕ್ಕೆ ಅವರು ದೊಡ್ಡ ಒಂದು ಲಾಭವನ್ನು ಗಳಿಸಿ ವಿದೇಶಕ್ಕೆ 58 ದೇಶಗಳಿಗೆ ಅವರು ರಫ್ತು ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಪಡ್ಕೊಂಡ್ಬಿಟ್ರು ವೆರ್ಗಾ ಅಟ್ಯಾಚ್ಮೆಂಟ್. ಆವಾಗ ಕೇವಲ 182 ಜನ ಇದ್ದರು. ಆ ವೆರ್ಗಾ ಏನು ತಯಾರು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಬುಲ್ಡೋಸರ್ ಬೇಕಾಗಿರ್ತಕ್ಕಂಥ ಎಕ್ಸವೇಟರ್ ಬಕೆಟ್ಸು, ರಿಪ್ಪರ್ಸು, ಕಪ್ಲರ್ಸ್ ಮತ್ತು ಇನ್ನೂ 200ರಿಂದ 1200ವರೆಗೂ ಕೂಡ ಇವತ್ತು ಬೇರೆ ಬೇರೆ ಪಾರ್ಟ್ಸ್ ಇವತ್ತು ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ, ಚಿಕ್ಕ ಕಾರ್ಖಾನೆ. ಎಷ್ಟು ಲಾಭ ಬಂತು ಅಂತ ಹೇಳಿದ್ರೆ, ವೆರ್ಗಾ 1 ಹೋಗಿ ವೆರ್ಗಾ 2, ವೆರ್ಗಾ 3 ಕೂಡ ಮಾಡಿಬಿಟ್ರು. ಒಂದು ಫ್ಯಾಕ್ಟ್ರಿ ಮೂರು ಫ್ಯಾಕ್ಟ್ರಿ ಆಗಿಬಿಡ್ತು. ಅಷ್ಟು ವಿದೇಶಗಳಿಗೆ ಕಳಿಸಿ ಕಳಿಸಿ ಅವರು ಲಾಭ ಪಡ್ಕೊಂಡ್ರು.
ಆದರೆ ಏನು ಮಾಡಿಬಿಟ್ರಿ ಇವತ್ತು 3 ಫ್ಯಾಕ್ಟ್ರಿ ಓಪನ್ ಮಾಡ್ದಲೆ ಫಸ್ಟ್ ಫ್ಯಾಕ್ಟ್ರಿ ಏನು ವೆರ್ಗಾ 1 ಇದೆ, ಅದರಲ್ಲಿ ಇರ್ತಕ್ಕಂಥ 182 ಜನ ಕಾರ್ಮಿಕರ ಪೈಕಿ ಏನಿವತ್ತು ಬೇರೆ ಬೇರೆ ಆಸೆ ಆಮಿಷಗಳು ತೋರಿಸಿ ಒಬ್ಬೊಬ್ಬರೇ ಮನೆ ಕಳಿಸ್ಬಿಟ್ರು. ಅದು ಕೊಡ್ತೀವಿ, ಇದು ಕೊಡ್ತೀವಿ, ನೀವು ಬೇರೆ ಕಡೆ ಕೆಲಸ ಕೊಡ್ತೀವಿ, ವೆರ್ಗಾ 2ನಲ್ಲಿ ಕೊಡ್ತೀವಿ, 3ನಲ್ಲಿ ಕೊಡ್ತೀವಿ ಅಂತೇಳಿ ಅವರೆಲ್ಲ ಏಮಾರ್ಬಿಟ್ರು, ಹೋಗ್ಬಿಟ್ರು ಅವರು. ಕಡೆಗೆ ಉಳಿದಿದ್ದು 81 ಜನ. ಏನು ಮಾಡ್ಬಿಟ್ಟು 81 ಜನ ಹೋಗಿಲ್ಲ ಅನ್ನೋ ಒಂದು ಕಾರಣದಿಂದ ವೆರ್ಗಾ ಆಡಳಿತ ಮಂಡಳಿ ಏನು ಒಂದು ಟ್ಯಾಕ್ಟಿಸ್ ಮಾಡ್ತಾ ಅಂತ ಹೇಳಿದ್ರೆ, ಕುತಂತ್ರ ಮಾಡ್ತಾ ಅಂದರೆ ಆ ಒಂದು ಪ್ಯಾಕಿಂಗ್ ಮುಚ್ಚಿಬಿಟ್ಟು ಇಲ್ಲಿ ಏನು ತಯಾರಾಗ್ತದೆ, ಬಕೆಟ್ಸು, ಕಪ್ಲೆಟ್ಸು ಇದೆಲ್ಲ ಏನು ತಯಾರಾಗ್ತದೆ, ಅದನ್ನು ವೆರ್ಗಾ 2 and 3ಗೆ ಬಿಟ್ಬಿಟ್ರು. ಅಂದರೆ 81 ಜನನ ಮನೆಗೆ ಹೋಗಿ ನೀವು ನಿಮ್ಗೇನಿದೆ ಇವತ್ತು ಸೆಟ್ಲ್ಮೆಂಟ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಆದರೆ ಆ 81 ಜನ ನಾವು ಯಾವುದೇ ಕಾರಣಕ್ಕೂ ಫ್ಯಾಕ್ಟ್ರಿ ಬಿಟ್ಟು ಹೋಗಲ್ಲ, ವೆರ್ಗಾ 1 ಇವತ್ತು ಲಾಭದಾಯಕ ನಡೆಯುವಾಗ ನೀವು ಯಾಕೆ ಮುಚ್ತೀರಾ ಅಂತೇಳಿ ಆಡಳಿತ ಮಂಡಳಿನ ಇವತ್ತು ಕೋರ್ಟ್ವರೆಗೆ ಹೇಳ್ಕೊಂಡು ಹೋದ್ರು. ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ವರೆಗೆ ಚೀಮಾರಿ ಹಾಕಿದ್ರು, ವೆರ್ಗಾ ಆಡಳಿತ ಮಂಡಳಿಗೆ ಏನೇ ಮಾಡ್ತಾ ಇದೆ ಅಂತೇಳಿ. ಸೌಹಾರ್ದಯುತವಾಗಿ ಒಂದು ಬಗೆಹರಿಸ್ಕೊಳ್ರಿ, 80 ಜನ ಇವತ್ತು ದುಡಿಯೋದಕ್ಕೆ ರೆಡಿಯಾಗಿದ್ದಾರೆ, ಲಾಭ ಮಾಡಿಕೊಟ್ಟಿದ್ದಾರೆ. ವೆರ್ಗಾ 2 ವೆರ್ಗಾ 3 ಅಂತೇಳಿ ಇವತ್ತು ಎಕ್ಸ್ಪ್ಯಾಂಡ್ ಆಗಿದೆ ನಿಮ್ಮ ಬಿಸ್ನೆಸ್ಸು, ಯಾಕೆ ನೀವು ಮುಚ್ತೀರ ಅಂತ ಹೇಳಿದ್ರೆ ಅದಕ್ಕೆ ಅವರು ಸಮಾಧಾನವಾಗಿ ಉತ್ತರ ಕೊಟ್ಟಿಲ್ಲ. ಅದಕ್ಕೆ ಬದಲು ಅವರು ಬೇರೆ ಬೇರೆ ಇವತ್ತು ಬೆದರಿಕೆಗಳು ಹಾಕೋದು, ಗುಂಡವನ್ನು ಬಿಟ್ಟು ಇವತ್ತು ಅಟ್ಯಾಕ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಈ 81 ಜನ ಕಾರ್ಮಿಕರು ಇವತ್ತು ನಮ್ಮ ಹತ್ರ ಬಂದು ಇವತ್ತು ನೀವು ನಿಮ್ಮ ಪಕ್ಷ ನಮಗೆ ಸಪೋರ್ಟ್ ಮಾಡಬೇಕು, ನಮಗೆ ಇವತ್ತು ಬೆನ್ನೆಲುಬಾಗಿ ನೀವು ನಿಲ್ತಾ ಇರ್ತಕ್ಕಂಥದ್ದು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಮತ್ತು CIT unions, ನೀವು ಬಂದು ಇದಕ್ಕೇನೋ ಪರಿಹಾರ ಕೊಡ್ಬೇಕನ್ನೋ ಒಂದು ಆಧಾರದಲ್ಲಿ ಇವತ್ತು ಕೇಳ್ಕೊಂಡಾಗ ನಾವು 10 ದಿನಗಳಿಂದ ಉಪವಾಸ ಸತ್ಯಾಗ್ರಹಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಬೆಂಬಲಾಗಿ ನಿಂತಿದ್ದೀವಿ. ಆ ಒಂದು 81 ಜನರ ಕಾರ್ಮಿಕರ ಏನು ಕುಟುಂಬಗಳಿದೆ, 81 81 ಅಲ್ಲ, 81 ಕುಟುಂಬಗಳು ಇವತ್ತು ಬೀದಿಗೆ ತಳ್ತಕ್ಕಂಥ ಒಂದು ನೀತಿ ಏನಿದೆ ಅದನ್ನು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೆ ನಾವು ಅದನ್ನು ಮುಚ್ಚೋದಕ್ಕೆ ಬಿಡಲ್ಲ ಅಂತೇಳಿ ಇವತ್ತು ನಿರಂತರವಾಗಿ ದಿನನಿತ್ಯ ಅವರು ಸರಣಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಇವತ್ತು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಕ್ಕಂಥದ್ದು, ನಮ್ಮ ಜನಪ್ರತಿನಿಧಿಗಳು ದಿನನಿತ್ಯ ಮಾತಾಡ್ತಾರೆ. ಅವ್ರು ನಮ್ಮ MLA ಆಗಿರ್ಬೋದು, ಬಂಗಾರಪೇಟೆ ಕ್ಷೇತ್ರದ SN ಆಗಿರ್ಬೋದು, ರೂಪಾ ಕಲಾ ಶಶಿಧರ್ ಆಗಿರ್ಬೋದು, ನಂಜೇಗೌಡ ಆಗಿರ್ಬೋದು, ಕೊತ್ತೂರು ಮಂಜುನಾಥ್ ಆಗಿರ್ಬೋದು, ಸಮೃದ್ಧಿ ಮಂಜುನಾಥ್ ಆಗಿರ್ಬೋದು, ಎಲ್ಲ 6 ಜನ ಇವತ್ತು ಏನು ಶಾಸಕರಿದ್ದಾರೆ, ಶ್ರೀನಿವಾಸಪುರದ ಒಂದು ವೆಂಕಟರೆಡ್ಡಿ ಕೂಡ ಇರ್ಬೋದು. ಆದರೆ ಅವರೆಲ್ಲ ಕೂಡ ಇವತ್ತು ಯಾರು ಕೂಡ ಬಾಯಿ ಬಿಡ್ತಾ ಇಲ್ಲ. ಈ ಫ್ಯಾಕ್ಟ್ರಿ ಮುಚ್ಚಬೇಡ್ರಿ ಅಂತೇಳಿ ಮ್ಯಾನೇಜ್ಮೆಂಟ್ ಹತ್ರ ಹೋಗಿ ಅವ್ರು ಮಾತಾಡೋಕ್ಕೆ ತಯಾರೇ ಇಲ್ಲ ಅವರು. ನಾವು ಅದಕ್ಕೆ ಇವತ್ತು ಒತ್ತಾಯ ಮಾಡ್ತಾ ಇದ್ವಿ, ನೀವು ಜನಪ್ರತಿನಿಧಿಗಳಾಗಿ 80 ಜನ ಇರ್ಬೋದು, ಆದ್ರೆ 80 ಕುಟುಂಬಗಳನ್ನು ನೀವು ನೋಡ್ಬೇಕಂತೇಳಿ ನಂಜೇಗೌಡರಿಗೆ ಹೇಳಿದ್ವಿ ಅಲ್ಲಿ. ಆದ್ರೆ ಇದುವರೆಗೂ ಕೂಡ ಅವರು ಚಕಾರ ಇರಲಿಲ್ಲ. ಆಮೇಲೆ DC ಅವರು ಒಳ್ಳೆಯವರೇ ಅಂತ ನೀವು ಇಟ್ಕೊಳ್ಳೋಣ, ಆದರೆ ಈ ವಿಷಯದಲ್ಲಿ ಇನ್ನೂ ಕೂಡ ಅವರು ಸಕಾರಾತ್ಮಕವಾಗಿ ಇನ್ನೂ ಅವರು ಯಾವುದೇ ಕ್ರಮ ತಗೊಂಡಿಲ್ಲ. ಅವ್ರು ಕರೆಸಿ ಏನು ನಿನಗೆ ವೆರ್ಗಾ 2 ವೆರ್ಗಾ 3 ಇವಾಗ ಆಗಿದೆ, ವೆರ್ಗಾ 1 ಲಾಸ್ಟ್ ಟೈಮ್ ಹೋಗಿಲ್ಲ, ನೀವು ಕೊಟ್ಟಿರ್ತಕ್ಕಂಥ ಸುಳ್ಳು ಲೆಕ್ಕಪತ್ರ ವೆರ್ಗಾ ಒನ್ ಫ್ಯಾಕ್ಟ್ರಿ ಸಂಬಂಧಪಟ್ಟಾಗೆ ಮ್ಯಾನೇಜ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಬೋಗಸ್ ರೆಕಾರ್ಡ್ಸ್ ಲಾಸ್ ಅಂತ ತೋರಿಸಿದ್ದಾರೆ. 58 ದೇಶಗಳು ಇವತ್ತು ರಫ್ತು ಮಾಡ್ತಕ್ಕಂಥ ಒಂದು ವೆರ್ಗಾ ಒನ್ ಯಾವ ರೀತಿ ಇವತ್ತು ನಷ್ಟ ಆಗತ್ತೆ? ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ಒರಿಜಿನಲ್ಸ್ ಅಂತ ಹೇಳಿ ಇವತ್ತು ಕೇಳಿದ್ದಾರೆ. ಆದ್ರಿಂದ ನಾವು ದಯವಿಟ್ಟು ಅದನ್ನ ನಿಲ್ಲಿಸಿ. ಇವತ್ತು ನಿಮ್ಗೆ ಓಟ್ ಹಾಕಿರ್ತಕ್ಕಂಥದ್ದು ನೀವು ನೀವು ಕಚ್ಚಾಡೋದಕ್ಕಲ್ಲ, ಜನರ ಸಮಸ್ಯೆ ತಗೊಳ್ರಿ. ಇವತ್ತು SN ಅವರು ಮಾತಾಡುವಾಗ ಹೇಳಿದ್ರು, ಏನು ಕೋಮುಲ್ನಲ್ಲಿ ಇವತ್ತು 200 ಜನ, 800 ಜನ ಇವತ್ತು ದುಡಿತಾ ಇದ್ದಾರೆ ಗುತ್ತಿಗೆ ಕಾರ್ಮಿಕರು, ಅವರ ರಕ್ಷಣೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಒಳ್ಳೇದು, ಸ್ವಾಗತ ಮಾಡ್ತೀವಿ. ನೀವು ಇವತ್ತು 800 ಜನ ಕಾರ್ಮಿಕರ ಬಗ್ಗೆ ಕಾಳಜಿ ತೋರಿಸಿರ್ತಕ್ಕಂಥ SN ಅವರು ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು KGF ಮತ್ತು ಬಂಗಾರಪೇಟೆ ಅವರು ಕೂಡ ಇದ್ದಾರೆ. ಅದರಲ್ಲಿ 88 ಜನ ಕಾರ್ಮಿಕರ ಪೈಕಿ, ಬೀದಿಗೆ ಬಂದಿರ್ತಕ್ಕಂಥ ಕಾರ್ಮಿಕರ ಪೈಕಿ ಇವತ್ತು ನಮ್ಮ ಬಂಗಾರಪೇಟೆ KGF ಅವರು 20 ಜನ ಇದ್ದಾರೆ. ಅವಾಗ ನಿಮ್ಗೆ ಜವಾಬ್ದಾರಿ ಇಲ್ವಾ? ರೂಪಕಲಾಗಿ ಜವಾಬ್ದಾರಿ ಇಲ್ವಾ? SN ಅವ್ರಿಗೆ ಜವಾಬ್ದಾರಿ ಇಲ್ವಾ ಅಂತ ಹೇಳಿ ಪ್ರಶ್ನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.